ನಮಸ್ತೆ ಫ್ರೆಂಡ್ಸ್, ನಾನಿವತ್ತು ಏನು ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ನೋಡಿದರೆ ಮನೇಲಿ ಒಂದು ಇಡೀ ಗೊನೆ ಬಾಳೆಗೊನೆ ಹಣ್ಣಾಗಿತ್ತು. ಇದನ್ನು ಏನಕ್ಕಾರು ಉಪಯೋಗಿಸ್ಕೊಳ್ಳೋಣ ಅಂತ ಒಂದು 4-5 ಹಣ್ಣನ್ನು ಕಿತ್ಕೊಂಡಿದ್ದೇನೆ. 5 ಹಣ್ಣನ್ನು ಕಿತ್ತು ಇಂಥ 5 ಹಣ್ಣುಗಳನ್ನ ಕಿತ್ಕೊಂಡಿದ್ದೀನಿ. ಇದನ್ನು ಸಿಪ್ಪೆ ತೆಗಿತೀನಿ ಈಗ. ನೋಡಿ, ಈ ಹಣ್ಣುಗಳನ್ನ ಸಿಪ್ಪೆ ತೆಗೆದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತೇನೆ. ಈ ಥರ ತುಂಡು ಮಾಡಿಕೊಂಡು ಜಾರಲ್ಲಿ ಹಾಕ್ಕೊಂಡಿದ್ದೇನೆ. ನೋಡಿ, ಈ ಥರ ಇದನ್ನು ರುಬ್ಬಿಕೊಂಡು ಬಂದಿದ್ದೇನೆ. ಈಗ ಇದಕ್ಕೆ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ಬೇಕು. ಆದರೆ ನಾನು ಅಕ್ಕಿ ಹಿಟ್ಟು ಇರಲಿಲ್ಲ, ಆದರೆ ಅಕ್ಕಿ ರುಬ್ಬಿಟ್ಟದ್ದಿತ್ತು. ಇದನ್ನು ನಾನೀಗ ಇದಕ್ಕೆ 5 ಬಾಳೆಹಣ್ಣಿಗೆ ಇದರಲ್ಲಿ 4 ಸೌಟಷ್ಟು ಹಾಕ್ಕೊಳ್ತೇನೆ. ಹಾಕ್ಕೊಂಡು ಇನ್ನೊಮ್ಮೆ ಇದನ್ನು ರುಬ್ಕೊಳ್ತೇನೆ ಮಿಕ್ಸಿಂಗ್ ಮಾಡಲಿಕ್ಕೋಸ್ಕರ. ಈಗ ನೋಡಿ, ಇದನ್ನು ಅಕ್ಕಿ ಹಿಟ್ಟು ಮತ್ತು ಬಾಳೆಹಣ್ಣಿನ ಮಿಶ್ರಣವನ್ನು ಮಿಕ್ಸಿ ಒಟ್ಟಿಗೆ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡಿದ್ದೇನೆ. ಜಾಸ್ತಿ ನೀರು ಮಾಡಿಲ್ಲ ನೋಡಿ, ಗಟ್ಟಿಯಾಗೇ ಇದೆ. ಇದನ್ನೀಗ ಒಂದು ದಪ್ಪ ತಳದ ಪಾತ್ರೆಗೆ ಶಿಫ್ಟ್ ಮಾಡಿಕೊಳ್ತೇನೆ. ಒಂದು ದಪ್ಪ ತಳದ ಪಾತ್ರೆಯನ್ನು ಸ್ಟವ್ ಮೇಲೆ ಇಟ್ಕೊಂಡಿದ್ದೇನೆ, ಅದಕ್ಕೆ ಹಾಕ್ಕೊಳ್ತೇನೆ. ಕ್ಲೀನಾಗಿ ಹಾಕ್ಕೊಳ್ತೇನೆ. ಹಾಗೆ ಜಾರು ತೊಳೆದ ನೀರನ್ನು ಅದಕ್ಕೆ ಹಾಕ್ಕೊಂಡೆ. ಈಗ ಹಿಟ್ಟನ್ನು ಸ್ವಲ್ಪ ನೀರಲ್ಲಿ ಒಂದು ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡಿದ್ದೇನೆ. ಎಕ್ಸ್ಟ್ರಾ ಹಿಟ್ಟನ್ನು ಸ್ವಲ್ಪ ನೀರು ಅದರಲ್ಲೇ ನೀರು ಮಾಡಿಕೊಳ್ಳೋಣ. ಸ್ಟವ್ ಹಚ್ಕೊಂಡಿಲ್ಲ ಈಗ ನಾನು. ಕ್ಲೀನಾಗಿ ಮಿಕ್ಸ್ ಮಾಡುವ. ಈಗ ನಾನು ಒಂದು ಪಾತ್ರೆಯಲ್ಲಿ ಒಂದು ಸ್ವಲ್ಪ ಅಂದರೆ ಒಂದು 3/4 ಕಪ್ಪಿನಷ್ಟು ಬೆಲ್ಲವನ್ನು ತುರಿದಿಟ್ಕೊಂಡೆ. ಅದಕ್ಕೆ ಒಂದು ಅರ್ಧ ಗ್ಲಾಸ್ ಅಂದರೆ ಬೆಲ್ಲ ಮುಳುಗುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ಇದೇನು ಸೋಸ್ಕೊಳ್ಳಿಕ್ಕೇನಿಲ್ಲ, ಬೆಲ್ಲ ತುಂಬ ಕ್ಲೀನಿದೆ. ಇದನ್ನು ನೀರು ಮಾಡಿಕೊಂಡ್ರೆ ಸಾಕು, ಬೆಲ್ಲ ನೀರಾದರೆ ಸಾಕು. ಈಗ ಬೆಲ್ಲ ಚೆನ್ನಾಗಿ ನೀರಾಗಿದೆ ನೋಡಿ, ಕ್ಲೀನಾಗಿದೆ. ಇದನ್ನು ಸೈಡ್ ಇಟ್ಕೊಳ್ತೇನೆ. ಈಗ ನಾನು ಸ್ಟವ್ ಹಚ್ಕೊಂಡಿದ್ದೇನೆ.
ಸ್ಟವ್ ಮೇಲೆ ಬಾಳೆಹಣ್ಣು ಮತ್ತು ಅಕ್ಕಿ ಹಿಟ್ಟಿನ ಮಿಶ್ರಣವನ್ನು ಇಟ್ಕೊಂಡಿದ್ದೇನೆ. ಇನ್ನು ಇದನ್ನು ಕೈ ಬಿಡದೆ ಮಗ್ಚ್ತಾ ಇರಬೇಕು. ಇದು ಇದರಲ್ಲೇ ಬೇಯ್ತದೆ, ಬೇಯಲಿ. ನೋಡಿ, ಈಗ ಹಿಟ್ಟು ಈ ಥರ ಗಟ್ಟಿಯಾಗ್ತಾ ಬರ್ತಾ ಉಂಟು. ದೊಡ್ಡ ಉರಿ ಇಟ್ಕೊಳ್ಬೇಡಿ, ಸಾಧಾರಣವಾದ ಮೀಡಿಯಮ್ ಉರಿಯಲ್ಲಿ ಸ್ಟವನ್ನು ಇಟ್ಕೋಬೇಕು. ಈ ಹದಕ್ಕೆ ಬರುವಾಗ ಇದಕ್ಕೆ ನಾನು ಮಾಡಿಟ್ಕೊಂಡಂಥ ಸಕ್ಕರೆ ಅಥವಾ ಬೆಲ್ಲದ ಪಾಕ, ಅಥವಾ ಸಕ್ಕರೆ ಇದ್ದರೆ ಸಕ್ಕರೆ ಸಹ ಹಾಕ್ಕೊಳ್ಬೋದು, ಬೆಲ್ಲ ಆದರೆ ಬೆಲ್ಲನೂ ಹಾಕ್ಕೊಳ್ಬೋದು. ಈಗ ಈ ಪಾಕವನ್ನು ಇದಕ್ಕೆ ಸೇರಿಸ್ಕೊಳ್ತೇನೆ. ಕ್ಲೀನಾಗಿ ತಿರುಗ್ತಾ ಇರಬೇಕು. ನೋಡಿ, ಬೆಲ್ಲ ಹಾಕಿ, ಬೆಲ್ಲದ ಪಾಕವನ್ನು ಹಾಕಿ ಮಗುಚಿದ ನಂತರ ಈ ಸ್ಥಿತಿಗೆ ಬಂದಿದೆ. ಒಂದು ನಿಮಿಷ ಮಗ್ಚಿದ್ದೇನೆ. ಈಗ ಇನ್ನೂ ಸ್ವಲ್ಪ ಗಟ್ಟಿಯಾಗಬೇಕು. ಈಗ ನಾನು ಇದಕ್ಕೆ ತುಪ್ಪ ಹಾಕ್ಕೊಳ್ತೇನೆ. ಒಂದೆರಡು ಸ್ಪೂನ್ ಹಾಕ್ಕೊಳ್ತೇನೆ. ಈಗ ತುಪ್ಪ ಹಾಕ್ಕೊಂಡಿದ್ದೇನೆ, ಒಂದು 3ರಿಂದ 4 ಸ್ಪೂನು. ಈಗ ಇದಕ್ಕೆ ಏಲಕ್ಕಿ ಪೌಡ್ರನ್ನು ಹಾಕ್ಕೊಳ್ತೇನೆ. ಈಗ ನೋಡಿ, ಇದು ತಳ ಬಿಟ್ಕೊಂಡು ಬರ್ತಾ ಉಂಟು. ಇದು ನಾನ್ ಸ್ಟಿಕ್ ತವ ಆದರೆ ಕ್ಲೀನಾಗಿ ಬಿಟ್ಕೊಡೋದು, ಇದರಲ್ಲಿ ಅಷ್ಟು ಕ್ಲೀನ್ ಬಿಟ್ಟಾಗಿ ಕಾಣಿಸಲ್ಲ. ಈಗ ನಾನು ಒಂದು ತಟ್ಟೆ ಬಟ್ಲು ತಗೊಂಡಿದ್ದೇನೆ ದೊಡ್ಡದು. ಇದಕ್ಕೆ ಸ್ವಲ್ಪ ತುಪ್ಪವನ್ನು ಸವರಿದ್ದೇನೆ. ಹಾಗೆಯೇ ಸ್ವಲ್ಪ ಎಳ್ಳನ್ನು ಹಾಕ್ತೇನೆ, ಕಪ್ಪು ಎಳ್ಳು. ಎಲ್ಲ ಕಡೆಗೆ ಬೀಳುವ ಹಾಗೆ ಹಾಕೊಂಡಿದ್ದೇನೆ. ಈಗ ಈ ಮಿಶ್ರಣವನ್ನು ತುಪ್ಪ ಸವರಿ ಇಟ್ಕೊಂಡಂಥ ತಟ್ಟೆಗೆ ಸರ್ವ್ ಮಾಡ್ಕೊಳ್ತೇನೆ. ಈಗ ಅದನ್ನು ನಾನು ಬಟ್ಲಿಗೆ ಎಲ್ಲವನ್ನು ಸರ್ವ್ ಮಾಡ್ಕೊಂಡಿದ್ದೇನೆ. ನೋಡಿ, ಇಷ್ಟು ಬಂದಿದೆ ಒಂದು ತಟ್ಟೆಯಲ್ಲಿ. ಸ್ವಲ್ಪ ತಣ್ಣಗಾದ ನಂತರ ಇದನ್ನು ಕಟ್ ಮಾಡಿಕೊಂಡು ಪೀಸ್ ಪೀಸ್ ಮಾಡಿ ತಿನ್ಬೋದು. ಹಲ್ವ ಇದು ನಾನು ಟ್ರೈ ಮಾಡಿದಂಥ ಹಲ್ವ, ಬಾಳೆಹಣ್ಣಿನ ಹಲುವ. ಹೇಗಿತ್ತು ಈ ರೆಸಿಪಿ ಅಂತ ನೀವು ಕಮೆಂಟ್ ಮಾಡಿ.